ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮ ಜೀವನದಲ್ಲಿ ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ನೀನು ಈ ಪ್ರಶ್ನೆಯೊಂದಿಗೆ ಸಾಗುತ್ತಾ ಇದ್ದೀಯಾ? ನನ್ನ ಲೈಫಲ್ಲಿ ಯಾಕೆ ನಾನು ಮೇಲೆ ಬರ್ತಾ ಇಲ್ಲ? ಯಾಕೆ ನನ್ನ ಜೀವನದಲ್ಲಿ ಪ್ರಮೋಷನ್ ಅನ್ನುವಂಥದ್ದು ಇಲ್ಲವೇ ಇಲ್ಲ? ನಾನು ಯಾಕೆ ಉನ್ನತವಾಗಿ ಬೆಳೀತಾ ಇಲ್ಲ? ನನ್ನ ಜೀವನದಲ್ಲಿ ಬೆಳವಣಿಗೆ ಅನ್ನೋದು ಯಾಕೆ ಇಲ್ಲ? ನಾನು ದೇವರಿಗಾಗಿ ಜೀವಿಸ್ತೇನೆ, ದೇವರಿಗಾಗಿ ಬದುಕ್ತೇನೆ, ದೇವರಿಗಾಗಿ ಬಾಳ್ತೇನೆ. ಆದ್ರೆ ನನ್ನ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಯಾವಾಗ ದೇವರೇ ನಿನ್ನ ಮೇಲೆತ್ತುತ್ತಿ ಎಂಬುದಾಗಿ ಕೂಗ್ತಾ ಇದೆಯೋ, ಪ್ರಿಯ ದೇವ ಮಗುವೇ, ನಿನ್ನ ಮನದಾಳದ ಮಾತು ಒಂದು ವೇಳೆ ದೇವರನ್ನ ಕೂಗ್ತಾ ಇರ್ಬೋದು. ಕರ್ತನೇ, ನನ್ನ ಯಾವಾಗ ಮೇಲೆತ್ತುವೆ? ನಾನು ಸಹ ಯಾವಾಗ ನಿನಗಾಗಿ ಎದ್ದು ನಿಲ್ತೇನೆ? ನಾನು ಸಹ ಯಾವಾಗ ನಿನಗಾಗಿ ವೈರಾಗ್ಯವಾಗಿ ನಿಲ್ತೇನೆ? ನಾನು ಸಹ ಯಾವಾಗ ನಿನ್ನ ಮಹಿಮೆಗಾಗಿ ಪ್ರಜ್ವಲಿಸ್ತೇನೆ ಎಂಬುದಾಗಿ ನೀನು ಒಂದ್ ವೇಳೆ ಹಂಬಲಿಸ್ತಾ ಇರ್ಬೋದು. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಮ್ಮೊಳಗೆ ಯಾರಿಗೂ ಸಹ ಬಿದ್ದು ಹೋಗೋದು ಇಷ್ಟವಾಗೋದಿಲ್ಲ. ನಾವೆಲ್ಲರೂ ಎದ್ದು ನಿಲ್ಲಬೇಕೆಂಬುದಾಗಿ ಬಯಸ್ತೇವೆ, ನಾವೆಲ್ಲರೂ ಪ್ರಜ್ವಲಿಸಬೇಕೆಂಬುದಾಗಿ ಬಯಸ್ತೇವೆ, ನಾವೆಲ್ಲರೂ ಉರಿಯಬೇಕೆಂಬುದಾಗಿ ಬಯಸ್ತೇವೆ, ನಾವು ಕರ್ತನಿಗಾಗಿ ಮಹಿಮೆಯಾಗಿ ಜೀವಿಸಬೇಕೆಂಬುದಾಗಿ ಬಯಸ್ತೇವೆ, ಕರ್ತನಿಗಾಗಿ ದೊಡ್ಡ ಸಾಕ್ಷಿಯಾಗಿರ್ಬೇಕೆಂಬುದಾಗಿ ಬಯಸ್ತೇವೆ. ಆದ್ರೆ ಅದು ಯಾವಾಗ ಆಗ್ತದೆ? ನನ್ನ ಮೇಲೆತ್ತುವಂತ ಕಾರ್ಯ ಯಾವಾಗ ಆಗ್ತದೆ? ಯಾವ ಕ್ಷಣದಲ್ಲಿ ಆಗ್ತದೆ ಎಂಬುದಾಗಿ ನಮ್ಮ ಜೀವನದಲ್ಲಿ ಸಾಕಷ್ಟು ಸಾರಿ ಕಳವಳ ಇರ್ತದೆ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲ್ ಅನ್ನ ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯಕ್ಕೆ ತಿರುಗಿಸೋಣ್ರಿ. ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಒಂದನೇ ವಚನದಲ್ಲಿ ನಾವು ನೋಡ್ತೇವೆ, ಕರ್ತನು ಪರ್ವತವನ್ನ ಏರಿ ಶಿಷ್ಯಂದರಿಗೆ ಅಲ್ಲಿ ಪರ್ವತ ಪ್ರಸಂಗ, ಪರ್ವತದಲ್ಲಿ ಕೂತು ಪ್ರಸಂಗ ಮಾಡೋದು ನಾವು ನೋಡ್ತೇವೆ. ಎರಡನೇ ವಚನಕ್ಕೆ ಬರುವಾಗ ಆತನು ಬೋಧನೆ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾನೆ. ಮೂರನೇ ವಚನದಿಂದ ಹನ್ನೊಂದನೇ ವಚನಕ್ಕೆ ಹೋಗುವಾಗ ಒಬ್ಬ ವ್ಯಕ್ತಿ ಹೇಗೆ ಧನ್ಯನಾಗ್ಲಿಕ್ಕೆ ಸಾಧ್ಯ, ಧನ್ಯನಾಗ್ಬೇಕಾದ್ರೆ ಏನ್ ಮಾಡ್ಬೇಕೆಂಬುದಾಗಿ ಅಲ್ಲಿ ಬರೆಯಲ್ಪಟ್ಟದೆ. ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಹತ್ತು, ಹನ್ನೊಂದು, ಹನ್ನೆರಡನೇ ವಚನಕ್ಕೆ ಬಂದಾಗ ಅಲ್ಲಿ ನಿಂದೆಯ ಬಗ್ಗೆ ಮಾತಾಡ್ತದೆ, ಕೆಟ್ಟ ಹೆಸರಿನ ಬಗ್ಗೆ ಮಾತಾಡ್ತದೆ, ಹಿಂಸೆಯ ಬಗ್ಗೆ ಮಾತಾಡ್ತದೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಹಿಂಸಿಸಲ್ಪಡುವಾಗ, ನಿಂದಿಸಲ್ಪಡುವಾಗ, ನೋಯಿಸಲ್ಪಡುವಾಗ, ತಿರಸ್ಕರಿಸಲ್ಪಡುವಾಗ ಅದು ಯಾವುದು ಸಹ ನಮಗೆ ಒಳ್ಳೇದಾಗಿ ಕಾಣಿಸುವುದಿಲ್ಲ. ನಮಗೆ ಅದು ಬಹಳ ದುಃಖಕರವಾಗಿ, ವೇದನೆಯಾಗಿ ಕಾಣಿಸುವಂತದ್ದಾಗಿದೆ. ಆದ್ರೆ ಕರ್ತನ್ ಹೇಳ್ತಾನೆ, ಭೂಲೋಕದಲ್ಲಿ ಹೀಗೆ ನೀವು ನಿಂದಿಸಲ್ಪಡುವುದಾದ್ರೆ, ಹಿಂಸಿಸಲ್ಪಡುವುದಾದ್ರೆ, ಅವಮಾನಿಸಲ್ಪಡುವುದಾದ್ರೆ ನೀವು ಸಂತೋಷಿಸ್ರಿ, ಯಾಕಂದ್ರೆ ಪರಲೋಕದಲ್ಲಿ ನಿಮಗೆ ಬಹುಮಾನಗಳು ಸಿದ್ಧ ಮಾಡಲ್ಪಟ್ಟಿದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಭೂಲೋಕದ ನಿಂದೆ, ಅವಮಾನ, ಅಪಮಾನಕ್ಕೆ ಪರಲೋಕದಲ್ಲಿ ಬಹುಮಾನ ಇದೆ ಎಂಬುದಾಗಿ ಬರೆಯಲ್ಪಟ್ಟದೆ. ಹದಿಮೂರನೇ ವಚನದಿಂದ ಹಿಡಿದು ಹದಿನಾರನೇ ವಚನಕ್ಕೆ ಬಂದಾಗ ಭೂಲೋಕದಲ್ಲಿ ಒಬ್ಬ ವಿಶ್ವಾಸಿಯನ್ನು ದೇವರು ಏನಕ್ಕಾಗಿ ನೇಮಿಸಿದ್ದಾನೆ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟದೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳುವಂತದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಹತ್ತು, ಹನ್ನೊಂದು, ಹನ್ನೆರಡನೇ ವಚನ ಹಿಂಸೆಯ ಬಗ್ಗೆ ಹೇಳ್ತದೆ, ನಿಂದೆಯ ಬಗ್ಗೆ ಹೇಳ್ತದೆ, ಅವಮಾನದ ಬಗ್ಗೆ ಹೇಳ್ತದೆ, ಮತ್ತೆ ಅದಕ್ಕೆ ಪರಲೋಕದಲ್ಲಿ ಬಹುಮಾನ ಇದೆ ಎಂಬುದಾಗಿ ಸಹ ಹೇಳಲ್ಪಡ್ತದೆ. ಹಾಗೆ ನಾವು ಹದಿಮೂರನೇ ವಚನದಿಂದ ಹಿಡಿದು ಹದಿನಾರನೇ ವಚನ ತನಕ ಹೋಗುವಾಗ ಭೂಲೋಕದಲ್ಲಿ ನಮ್ಮನ್ನ ದೇವರು ಏನಕ್ಕಾಗಿ ನೇಮಿಸಿದ್ದಾನೆ ಎಂಬುದಾಗಿ ಹೇಳಲ್ಪಡ್ತಾ ಇದೆ. ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ನೀವು ಒಂದು ಬದಿಯಲ್ಲಿ, ಒಂದು ಸೈಡ್ ಅಲ್ಲಿ ನೀವು ನಿಂದಿಸಲ್ಪಡ್ತಾ ಇರ್ಬೋದು, ಅವಮಾನಿಸಲ್ಪಡ್ತಾ ಇರ್ಬೋದು, ನೀವು ಕೆಟ್ಟ ಕೆಟ್ಟದಾಗಿ ಅನಿಸಿಕೊಳ್ತಾ ಇರ್ಬೋದು, ದೇವರ ನಿಮಿತ್ತವಾಗಿ ದೂಷಿಸಲ್ಪಡ್ತಾ ಇರ್ಬೋದು. ಯಾಕೆ ನೀವು ಮರಣದ ತನಕ ನಿಮ್ಮ ಜೀವಿತವನ್ನೇ ಪಣಕ್ಕೆ ಇಟ್ಟಿರ್ಬೋದು. ಆದ್ರೆ ಒಂದ್ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಒಂದ್ ವಿಷಯ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಡ್ರಿ. ನೀವು ಯಾವಾಗ ಹಿಂಸೆ ಪಡ್ತಾ ಇರ್ತೀರೋ ಪಕ್ಕದಲ್ಲಿ ಇನ್ನೊಂದು ಅಂಶ ಬೆಳವಣಿಗೆ ಆಗ್ತಾ ಇರ್ತದೆ. ಅದು ಯಾವ್ದಪ್ಪ ಅಂದ್ರೆ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಇದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ, ಇದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಲೋಕ ನಮ್ಮ ನಿಂದಿಸಿ ಅವಮಾನ ಪಡಿಸುವಾಗ, ನಮ್ಮನ್ನ ಹಿಂಸಿಸುವಾಗ ನಾವೇನ್ ಅನ್ಕೊಳ್ತೇವೆ? ನಾವು ಲೋಕದಲ್ಲಿ ಎಲ್ಲಾರಿಗಿಂತ ಕಡೆಯ ಮಾಡಲ್ಪಟ್ವಿ, ನಾವು ತಿರಸ್ಕರಿಸಲ್ಪಟ್ಟಿದ್ದೇವೆ ಅಂತ ನಾವು ಅಂದ್ಕೊಳ್ತೇವೆ, ನಾವು ಧಿಕ್ಕರಿಸಲ್ಪಟ್ಟಿದ್ದೇವೆ ಅಂತ ಅಂದ್ಕೊಳ್ತೇವೆ, ನಾವು ತುಳಿಯಲ್ಪಟ್ಟಿದ್ದೇವೆ ಅಂತ ಅಂದ್ಕೊಳ್ತೇವೆ. ಆದ್ರೆ ಇನ್ನೊಂದು ಕಡೆ ದೇವ್ರು ಹೇಳ್ತಾರೆ, ನೀನು ಭೂಮಿಗೆ ಉಪ್ಪಾಗಿದ್ದಿ, ನೀನು ಲೋಕಕ್ಕೆ ಬೆಳಕಾಗಿದ್ದಿ ಅಂತೇಳಿ. ಏನ್ ಇದ್ರ ಅರ್ಥ ಏನು? ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ಳಿ. ನೀವು ಹಿಂಸೆಯನ್ನು ನೋಡಿ ನಮ್ಮ ಜೀವನದಲ್ಲಿ ನಾವು ಎದ್ದೇಳೋದಿಲ್ಲ, ನಾವು ಉನ್ನತವಾಗೋದಿಲ್ಲ, ನಾವು ಬೆಳೆಯೋದಿಲ್ಲ ಅಂತೇಳಿ ಒಂದ್ ವೇಳೆ ಅನ್ಕೊಳ್ತಾ ಇರ್ಬೋದು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಭೂಲೋಕದಲ್ಲಿ ನಿಂದೆ, ಅವಮಾನ, ಅಪಮಾನ ಇವುಗಳನ್ನ ನೋಡಿ ನಾವು ಬೆಳೆಯೋದಿಲ್ಲ, ನಾವು ಉದ್ಧಾರ ಆಗೋದಿಲ್ಲ, ನಾವು ಚೆನ್ನಾಗಾಗೋದಿಲ್ಲ, ನಾವು ಮೇಲ್ ಸ್ಥಾನಕ್ಕೆ ಯಾವಾಗ ಹೋಗ್ತೀವಿ ಅಂತೇಳಿ ನೀವು ಚಿಂತಿಸಿ ಕಳವಳ ಪಡ್ತಾ ಇರ್ಬೋದು. ಆದ್ರೆ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ನಿಂದೆ, ಅವಮಾನ, ಅಪಮಾನಗಳಲ್ಲಿ ಅದು ಹೋಗ್ತಿರುವಾಗ್ಲೇ ಪಕ್ಕದಲ್ಲಿ ಇನ್ನೊಂದು ವಿಷಯ ನಿಮಗೋಸ್ಕರ ಸಿದ್ಧ ಮಾಡಲ್ಪಡ್ತಾ ಇದೆ. ಅದ್ಯಾವ್ದಂದ್ರೆ, ನೀವು ಯಾವುದಕ್ಕಾಗಿ ನೇಮಿಸಲ್ಪಟ್ಟಂತ ವಿಶ್ವಾಸಿಗಳು ಎಂಬುದಾಗಿ. ನೀವು ಭೂಮಿಗೆ ಉಪ್ಪಾಗಿದ್ದೀರಿ ಅಂದ್ರೆ ಅದರ ಅರ್ಥ ಏನು? ಭೂಮಿ ಅಂದ್ರೆ ಲೋಕ. ಈ ಲೋಕಕ್ಕೆ ನಾವು ಉಪ್ಪಾಗಿದ್ದೀವಂತೆ. ಉಪ್ಪು ಅನ್ನುವಂಥ ವಿಷಯಕ್ಕೆ ನಾವು ಬಂದಾಗ ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ಳಿ. ಭೂಲೋಕದಲ್ಲಿ ಎಷ್ಟೇ ಕೋಟ್ಯಾಧಿಪತಿ ಆಗ್ಲಿ, ಭೂಲೋಕದಲ್ಲಿ ಎಷ್ಟೇ ಬಡವ ಆಗ್ಲಿ, ಉಪ್ಪಿಲ್ಲದೆ ಇರುವಂತ ಮನೆ ಎಲ್ಲಾದ್ರೂ ಇದೆಯಾ? ಲೋಕದಲ್ಲಿ ಬಡ ಮನುಷ್ಯನಾಗಿರ್ಬೋದು, ಇಲ್ಲ ಶ್ರೀಮಂತನಾಗಿರ್ಬೋದು, ಉಪ್ಪು ಇಲ್ಲದೆ ಇರುವಂತ ಮನೆ ಎಲ್ಲಾದ್ರೂ ಇದೆಯಾ? ಹಣ ಇಲ್ಲದೆ ಇರುವಂತ ಮನೆ ಇರ್ಬೋದು, ಬಂಗಾರ ಇಲ್ಲದೆ ಇರುವಂತ ಮನೆ ಇರ್ಬೋದು, ಮನುಷ್ಯ ಇಲ್ಲದೆ ಇರುವಂತ ಮನೆ ಇರ್ಬೋದು, ಆಸ್ತಿ ಇಲ್ಲದೆ ಇರುವಂತ ಮನೆ ಇರ್ಬೋದು, ಆದ್ರೆ ಉಪ್ಪಿಲ್ಲದೆ ಇರುವಂತ ಮನೆ ಲೋಕದಲ್ಲಿ ನೀವೆಲ್ಲಾದ್ರೂ ತೋರಿಸ್ಲಿಕ್ಕೆ ಸಾಧ್ಯನಾ? ನೀವೆಲ್ಲಾದ್ರೂ ಉಪ್ಪು ಇಲ್ಲದೆ ಇರುವಂತ ಮನೆಯನ್ನ ಭೂಲೋಕದಲ್ಲಿ ನೀವು ತೋರಿಸ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ನಾನು ನಿಮ್ಗೆ ಇನ್ನೂ ಒಂದು ಮಾತನ್ನು ಹೇಳ್ತೇನೆ. ನೀವು ಒಂದು ವೇಳೆ ಒಂದು ಪದಾರ್ಥವನ್ನ ಮಾಡ್ತಾ ಇದ್ರೆ ಅಂತ ಇಟ್ಕೊಳ್ಳೋಣ, ಅಡಿಗೆ ಮಾಡ್ತಾ ಇದ್ರೆ ಅಂತ ಇಟ್ಕೊಳ್ಳೋಣ. ಅಡಿಗೆ ಒಳಗೆ ನೀವು ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಎಲ್ಲ ಲೋಕದ ಎಲ್ಲ ಅಮೂಲ್ಯ ವಸ್ತುಗಳನ್ನು, ಲೋಕದ ಬೆಲೆಯುಳ್ಳ ವಸ್ತುಗಳನ್ನ ಇಟ್ಕೊಂಡು ನೀವು ಅಡಿಗೆ ಮಾಡ್ತಾ ಇದ್ರೆ ಅಂತ ಇಟ್ಕೊಂಡಿರ. ಅಡಿಗೆ ಮಾಡ್ಬಿಡ್ತೀರಾ. ಅಡಿಗೆ ಮಾಡಿ ಆದ್ಮೇಲೆ ನೀವು ಉಪ್ಪು ಹಾಕಲ್ಲ. ಉಪ್ಪು ಹಾಕದೇ ಇದ್ದಾಗ ನೀವು ಅಮೂಲ್ಯವಾದಂತ ವಸ್ತುಗಳಿಂದ ಮಾಡಿದಂತ ಒಂದು ಆಹಾರವನ್ನ ನೀವು ತಿಂತೀರಾ?
ತಿನ್ನೋಕ್ ಸಾಧ್ಯನಾ? ಸಾಧ್ಯನೇ ಇಲ್ಲ. ಉಪ್ಪು ಇಲ್ಲದ ಹೊರತು ಒಬ್ಬ ವ್ಯಕ್ತಿಯ ಬಾಯಲ್ಲಿ ಆಹಾರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ನಾನು ಹೇಳೋದನ್ನ ಆಲೋಚನೆ ಮಾಡಿ. ಭೂಲೋಕದಲ್ಲಿ ಒಂದು ಮನೆಯಲ್ಲಿಯೂ ಸಹ ಉಪ್ಪಿಲ್ಲದೆ ಇರುವಂತ ಮನೆ ಇಲ್ಲ. ಹಾಗೆ ಒಂದು ಆಹಾರವೂ ಸಹ ಉಪ್ಪಿಲ್ಲದೆ ನಾವು ಸೇವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೆಷ್ಟೇ ಬೆಲೆ ಉಳ್ಳಂತ ವಸ್ತುಗಳಿಂದ, ಎಷ್ಟೇ ಬೆಲೆ ಬಾಳುವಂತ ಸಂಗತಿಗಳಿಂದ ಒಂದು ಆಹಾರ ಪದಾರ್ಥವನ್ನ ಮಾಡಿದ್ರು ಸಹ ಅದರಲ್ಲಿ ಉಪ್ಪಿಲ್ಲದೆ ಹೋದ್ರೆ ಆ ಆಹಾರವನ್ನ ಸೇವಿಸ್ಲಿಕ್ಕೆ ಯೋಗ್ಯವಾಗಿರೋದೇ ಇಲ್ಲ. ಹಾಗಾದ್ರೆ ನೀನ್ ಎಷ್ಟು ಪ್ರಾಮುಖ್ಯವಾದವ ನೀನು ಒಂದ್ಸತಿ ಆಲೋಚನೆ ಮಾಡು. ಭೂಲೋಕದಲ್ಲಿ ಒಬ್ಬ ಶೆಫ್ ಇದ್ದಾರೆ. ಆ ಮನುಷ್ಯ ಉಪ್ಪು ಹಾಕ್ತಾ ಹಾಕ್ತಾನೆ ಲೋಕದಲ್ಲಿ ಪ್ರಸಿದ್ಧನ ಅಂತ ಅಡಿಗೆ ಭಟ್ಟನಾದ ಅಥವಾ ಶೆಫ್ ಆಗಿ ಮಾಡಲ್ಪಟ್ಟ. ಇವತ್ತು ಸುಪ್ರಸಿದ್ಧವಾದ ಫೈವ್ ಸ್ಟಾರ್ ಹೋಟ್ಲ್ಗಳನ್ನ ಮಾಡ್ಕೊಂಡು ಬರೀ ಉಪ್ಪು ಹಾಕೋದ್ರಲ್ಲೇ ಫೇಮಸ್ ಆಗಿದೆ. ಬರೀ ಉಪ್ಪು ಹಾಕುವುದ್ರಲ್ಲೇ ಒಬ್ಬ ವ್ಯಕ್ತಿ ಫೇಮಸ್ ಆಗೋದಾದ್ರೆ ಉಪ್ಪಾಗಿರುವಂತ ನೀನೇನಾಗ್ಬೋದು ಆಲೋಚನೆ ಮಾಡ್ಕೋ. ನೀನ್ ನಿಂದಿಸಲ್ಪಡೋದನ್ನ ನೋಡ್ತಾ ಇದ್ಯಾ, ನೀನ್ ಅವಮಾನಿಸಲ್ಪಡೋದ್ ನೋಡ್ತಾ ಇದ್ಯಾ, ನೀನ್ ಧಿಕ್ಕರಿಸಲ್ಪಡೋದ್ ನೋಡ್ತಾ, ನೀನ್ ಯಾವ್ದಕ್ಕಾಗಿ ನೇಮಿಸಲ್ಪಟ್ಟಿದ್ಯಾ ಅನ್ನೋದನ್ನ ಮಾತ್ರ ನೀನ್ ನೋಡ್ತಾ ಇಲ್ಲ. ನೀನು ಲೋಕಕ್ಕೆ ಉಪ್ಪಾಗಿದ್ದಿ. ನೀನು ಪ್ರತಿ ಮನೆಗೆ ಬೇಕು, ಪ್ರತಿ ಆಹಾರಕ್ಕೆ ಬೇಕು. ನಿನ್ನನ್ನು ಹಾಗೆ ದೇವರಿಟ್ಟಿದ್ದಾನೆ. ಉಪ್ಪಿಲ್ಲದೆ ಹೇಗೆ ಪ್ರತಿ ಮನೆಯ ಆಹಾರ ಪರಿಪೂರ್ಣ ಆಗೋದಿಲ್ವೋ ಹಾಗೆ ನೀನಿಲ್ಲದೆ ಲೋಕದಲ್ಲಿ ಯಾವುದು ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯವಿಲ್ಲ. ನೀನ್ ಎಂಥದಕ್ಕೋಸ್ಕರ ನೇಮಿಸಲ್ಪಟ್ಟಿದ್ದೆ ಎಂಬುದಾಗಿ, ನೀನ್ ಎಂಥ ವಿಷಯಕ್ಕಾಗಿ ನೇಮಿಸಲ್ಪಟ್ಟಿದ್ದೆ ಎಂಬುದಾಗಿ. ಎರಡನೇದಾಗಿ ಹೇಳ್ತದೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂತ. ಈಗ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ, ದೀಪವನ್ನ ಎಲ್ಲಿಡ್ತಾರೆ? ಅಲ್ಲಿ ವಾಕ್ಯ ಹೇಳ್ತದೆ, ದೀಪವನ್ನ ಹಚ್ಚಿ ಯಾರು ಕೊಳಗದ ಕೆಳಗೆ ಮಂಚದ ಕೆಳಗೆ ಇಡೋದಿಲ್ಲ, ಅದನ್ನ ಎಲ್ಲಾರ್ಗು ಬೆಳಕು ಕೊಡೋ ರೀತಿಯಲ್ಲಿ ಮೇಲೆ ಸ್ತಂಭದ ಮೇಲೆ ಇಡ್ತಾರೆ ಎಂಬುದಾಗಿ. ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂದಾಗ ನಿನ್ನನ್ನ ಮತ್ತು ನನ್ನನ್ನ ದೇವರು ಮೇಲಿಡ್ತೀನಿ ಅಂತ ಹೇಳಿದ್ದಾನೆ. ಏನಾದ್ರ ಅರ್ಥ ಏನು ಅಂದ್ರೆ, ನೀನ್ ಲೋಕಕ್ಕೆ ಬೆಳಕಾಗಿದ್ದಿ ಅಂದಾಗ ನೀನ್ ಯಾವಾಗ್ಲೂ ಕೆಳಗಿರೋದಿಲ್ಲ, ಮೇಲಿನಿಂದ ಪ್ರತಿಯೊಬ್ಬರಿಗೂ ಬೆಳಕು ಕೊಡುವಂತವನಾಗಿರ್ತಿ. ಬೆಳಕು ನಿನ್ನ ಮನೇಲಿರುವಂತ ದೀಪವಾಗಿರ್ಬೋದು, ನಿನ್ನ ಮನೇಲಿರುವಂತ ಬಲ್ಬ್ ಆಗಿರ್ಬೋದು, ನಿನ್ನ ಮನೇಲಿರುವಂತ ಲೈಟ್ ಆಗಿರ್ಬೋದು, ಎಲ್ಲವನ್ನೂ ನಾವು ಮೇಲೆ ಇಕ್ತೀವಿ. ಯಾಕಂದ್ರೆ ಎಲ್ಲದಕ್ಕೂ ಬೆಳಕಾಗ್ಬೇಕೆಂಬುದಾಗಿ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ದೇವರು ನಿನ್ನನ್ನ ಎಲ್ಲಿ ನೇಮಿಸಿದ್ದಾನೆ ಗೊತ್ತಾ? ಹಾಗಾಗಿ ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ಯಾವಾಗ ನನ್ನ ಮೇಲೆ ಎತ್ತುತ್ತಾನೆ ದೇವರು ಅಂತ ಹೇಳಿ ನೀನು ಅಂದ್ಕೊಳ್ತಾ ಇದೀಯಾ, ಆಲ್ರೆಡಿ ನಿನ್ನ ಹಿಂಸೆಯೊಳಗೆ ಅದು ಪ್ರಾರಂಭವಾಗ್ಬಿಟ್ಟಿದೆ. ನಿನ್ನ ನೋವಲ್ಲೇ ಆ ಎತ್ತುವಿಕೆ ಪ್ರಾರಂಭವಾಗ್ಬಿಟ್ಟಿದೆ, ನಿನ್ನ ಸಂಕಟದಲ್ಲೇ ಆ ಎತ್ತುವಿಕೆ ಪ್ರಾರಂಭವಾಗ್ಬಿಟ್ಟಿದೆ. ನೀನು ಉನ್ನತ ಸ್ಥಾನಕ್ಕಾಗಿ ನಿನ್ನ ಕಷ್ಟಗಳಲ್ಲಿಯೇ ನೀನು ಸಿದ್ಧಪಡಿಸಲ್ಪಡ್ತಾ ಇದೆಯಾ, ಸಿದ್ಧ ಮಾಡಲ್ಪಡ್ತಾ ಇದೆಯಾ, ಸಿದ್ಧ ಮಾಡಿ ಇಡಲ್ಪಡ್ತಾ ಇದೆಯಾ. ಹಾಗಾಗಿ ನಿನ್ನ ಕಷ್ಟಗಳ ಜೊತೆಯಲ್ಲಿ, ನಿನ್ನ ಸಮಸ್ಯೆಗಳ ಜೊತೆಯಲ್ಲಿ ನಿನ್ನ ಉನ್ನತಿ ಸಹ ಬೆಳೀತಾ ಇದೆ. ನೀನ್ ಸೋತ್ ಹೋಗ್ಬೇಡ. ನೀನ್ ಯಾವ್ದಕ್ಕೂ ಸಿದ್ಧವಾಗ್ತಾ ಇದೀಯಾ, ಯಾವ್ದಕ್ಕೂ ದೇವರನ್ನ ಪ್ರಿಪೇರ್ ಮಾಡ್ತಾ ಇದ್ದಾನೆ ಅಂತ ನೀನ್ ಸಿದ್ಧನಾಗು ಪ್ರಿಯ ದೇವ ಮಗುವೆ. ನೀನು ಸೋತು ಹೋಗ್ಬೇಡ, ಯಾಕಂದ್ರೆ ದೇವರು ನಿನಗಾಗಿ ಒಂದು ಸ್ಥಾನವನ್ನಿಟ್ಟಿದ್ದಾನೆ. ಎಲ್ಲೇ ತನಕ?
ಒಂದು ಸಮಯ ತನಕ, ತಕ್ಕ ಕಾಲ, ಒಂದು ಸೆಕೆಂಡ್ ಅಲ್ಲಿ ನೀನು ಆ ಸ್ಥಾನಕ್ಕೆ ಹೋಗ್ಬಿಡ್ತೀಯ. ನೋಡ್ರಿ, ನಿಮ್ ಜೀವಿತದಲ್ಲಿ ತುಳಿಯಲ್ಪಡ್ತಾ ಇದ್ದೀರಾ, ನಿಂದಿಸಲ್ಪಡ್ತಾ ಇದ್ದೀರಾ, ಅವಮಾನಿಸಲ್ಪಡ್ತಾ ಇದ್ದೀರಾ, ಅದೆಲ್ಲ ನಮಗೆ ಗೊತ್ತು, ಅದು ನಮಗೆ ಬಹಳ ಕಷ್ಟ ಎಂಬುದಾಗಿ. ಆದ್ರೆ ಅದರಲ್ಲಿ ನಿಮ್ಮನ್ನ ಸಿದ್ಧ ಮಾಡ್ತಾ ಇದ್ದಾನೆ ದೇವರು, ಅದರಲ್ಲಿ ನಿಮ್ಮನ್ನ ಸಿದ್ಧ ಮಾಡ್ತಾ ಇದ್ದಾನೆ ದೇವರು. ನೀವು ಸಿದ್ಧರಾದಾಗ ನೀವು ಒಂದು ಕ್ಷಣದಲ್ಲಿ ಸಡನ್ಲಿ ಕೆಳಗಿದಂತ ವ್ಯಕ್ತಿಗಳು ಮೇಲೆ ಬರ್ಲಿಕ್ಕೆ ಸಾಧ್ಯ ಇದೆ. ನಿಮ್ಮನ್ನ ಮೇಲ್ ತಗೊಂಡೋಗಿ ದೇವರು ಇಟ್ಟೇ ಇರ್ತಾನೆ. ಹಾಗಾಗಿ ಯಾವಾಗ ಅಂದ್ರೆ ಆ ಒಂದು ಕ್ಷಣ, ಆ ಒಂದು ಕ್ಷಣ ಯಾವುದು? ನಿಮ್ಮ ಬೆಳವಣಿಗೆ ಪರಿಪೂರ್ಣ ಆದಾಗ. ನೀನು ಶ್ರಮೆ ಪಡ್ತಾ ಇದ್ದೀಯಾ, ಪಕ್ಕದಲ್ಲಿ ಪ್ರತಿಫಲವನ್ನು ಸಿದ್ಧ ಮಾಡಿಕೊಳ್ತಾ ಇದೀಯ. ಹಾಗಾಗಿ ದೇವರು ನಿನ್ನನ್ನು ದೊಡ್ಡದಕ್ಕಾಗಿ ನೇಮಿಸಿದ್ದಾನೆ. ನೀನಿಲ್ಲದೆ ಲೋಕ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿನಗಾಗಿ ದೇವರು ಎಲ್ಲವನ್ನೂ ಮಾಡ್ಲಿಕ್ಕೆ ಸಮರ್ಥನಾಗಿದ್ದಾನೆ. ನೀನು ಸೋತು ಹೋಗ್ಬೇಡ ಪ್ರಿಯ ದೇವ ಮಗುವೆ. ದೇವರು ನಿನಗೆ ದೊಡ್ಡ ಸಂಗತಿಗಳನ್ನು ನೇಮಿಸಿದ್ದಾನೆ. ನೀನು ಲೋಕಕ್ಕೆ ಉಪ್ಪು, ಲೋಕಕ್ಕೆ ಬೆಳಕು ಆಗಿದ್ಯಾ. ಇದನ್ನ ಮಾತ್ರ ನೀನು ಮರೆಯಲೇಬೇಡ. ನೀನೇ ಎಲ್ಲರಿಗೂ ಬೆಳಕಾಗಿದ್ದಿ, ನೀನೇ ಪ್ರತಿಯೊಬ್ಬರಿಗೂ ರುಚಿಯಾಗಿದ್ದಿ. ಇದುವೇ ದೇವರು ನೇಮಿಸಿದಂತ ವಿಷಯ ನಿನಗಾಗಿದೆ. ದೇವರು ನಿನ್ನ ಬಲವಾಗಿ ಎತ್ತಿ ಆಶೀರ್ವದಿಸೇ ಆಶೀರ್ವದಿಸ್ತಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.